ಕೊಡಲಾಡದಿ ಮುಚ್ಚಿಟ್ಟ ಕೆಂಡವ ಕಟ್ಟು ಬಿಚ್ಚಿಟ್ಟ ಗಂಡದ ಧೀರ, ಕಣಕಣವನ್ನು ಅಡಿಗುಡಿಯನು ಕೆಳಗಿ ರೋಷ ಬಿಚ್ಚಿಟ್ಟ ಎಂಟರ ಶೂರ, ಕಲಿಕುಲ ಕೆಳಗಿ ಕಡಲಾಳ ಕೆರಗಿದ ಶೂರ ಈ ಸುಲ್ತಾನ. ಕೊಡಲಾಡದಿ ಮುಚ್ಚಿಟ್ಟ ಕೆಂಡವ ಕಟ್ಟು ಬಿಚ್ಚಿಟ್ಟ ಗಂಡದ ಧೀರ, ಕಣಕಣವನ್ನು ಅಡಿಗುಡಿಯನು ಕೆಳಗಿ ರೋಷ ಬಿಚ್ಚಿಟ್ಟ ಎಂಟರ ಶೂರ, ಕಲಿಕುಲ ಕೆಳಗಿ ಕಡಲಾಳ ಕೆರಗಿದ ಶೂರ ಈ ಸುಲ್ತಾನ. ಕಲಿಕುಲ ಕೆಳಗಿ ಕಡಲಾಳ ಕೆರಗಿದ ಶೂರ ಈ ಸುಲ್ತಾನ. ಧೀರ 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 ಈ ಸುಲ್ತಾನ. ಧೀರ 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 ಈ ಸುಲ್ತಾನ.
ನನ್ನ ಹೆಸರು ಲತಾ ಮಂಜುನಾಥ್ ಅಂತ. ಇದೇ ಆಗರ ಗ್ರಾಮ ಪಂಚಾಯಿತಿಗೆ ಸೇರಿದ ಒಡೇರಹಳ್ಳಿಯಲ್ಲಿ ಒಡೇರಹಳ್ಳಿಯ ಸೊಸೆಯಾಗಿ ಆಗರ ಗ್ರಾಮ ಪಂಚಾಯಿತಿಯಿಂದ ಆಯ್ಕೆಯಾಗಿದೆ. ನಮ್ಮದು ಈ ಎಲೆಕ್ಷನ್ ನಡೆದಿರೋದು ಪಕ್ಷಾತೀತವಾಗಿ ನಡೆದಿರೋ ಎಲೆಕ್ಷನ್ ಇದು. ಸನ್ಮಾನ್ಯ ಶಾಸಕರಾದ ಶ್ರೀ ಎಸ್.ಟಿ. ಸೋಮಶೇಖರ್ ಅಣ್ಣನವರ ಆಶೀರ್ವಾದದೊಂದಿಗೆ ಮತ್ತು ಎಲ್ಲ ಪಕ್ಷದ ಎಲ್ಲ ಹಿರಿಯರು ನಮಗೆ ಸಪೋರ್ಟ್ ಮಾಡಿದ್ದಾರೆ ಪಕ್ಷಾತೀತವಾಗಿ. ಇದು ಯಾವುದೇ ರಾಜಕೀಯ ಪಕ್ಷದಿಂದ ಆಯ್ಕೆಯಾದ ಪಂಚಾಯಿತಿ ಎಲೆಕ್ಷನ್ ಅಲ್ಲ, ಪಕ್ಷಾತೀತವಾಗಿ ಮಾಡಿರೋ ಎಲೆಕ್ಷನ್ ಇದು. ನಮಗೆ ಸಪೋರ್ಟ್ ಮಾಡಿದ ಎಲ್ಲ ಹಿರಿಯರಿಗೂ ಕಿರಿಯರಿಗೂ ನಾನು ಭಕ್ತಿಪೂರ್ವಕ ನಮನಗಳನ್ನ ತಿಳಿಸ್ತೀನಿ. ಇನ್ನು ಕೆಲಸಗಳ ಬಗ್ಗೆ ಹೇಳಬೇಕು ಅಂತಂದರೆ, ಈಗ ತಾನೇ ನಾವು ಅಧಿಕಾರ ಸ್ವೀಕಾರ ಮಾಡಿರೋದ್ರಿಂದ ತುಂಬ ಜನ ನಮಗೆ ತುಂಬ ಸಲಹೆಗಳನ್ನ ಕೊಟ್ಟಿದ್ದಾರೆ. ಹಿರಿಯರ ಸಲಹೆಗಳನ್ನ, ಮಾರ್ಗದರ್ಶನಗಳನ್ನ ತಗೊಂಡು ನಮ್ಮ ಶಾಸಕರಾದ ಎಸ್.ಟಿ. ಸೋಮಣ್ಣನವರ ಆಶೀರ್ವಾದದೊಂದಿಗೆ ಅವರು ತುಂಬ ಅನುದಾನಗಳನ್ನ ಕೊಡ್ತಾರೆ. ಅವರು ಕೆಲಸ ಮಾಡಿಸೋದಕ್ಕೆ ರೆಡಿ ಇದ್ದಾರೆ, ಕೆಲಸ ಮಾಡೋರು ಬೇಕು ಅವ್ರಿಗೆ ಅಷ್ಟೇ. ಅವರ ಆಶೀರ್ವಾದದೊಂದಿಗೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ತೀನಿ. ಎಲ್ಲನೂ ಮುಖ್ಯ ಆದ್ಯತೆ ಕೊಡಲೇಬೇಕು ಮ್ಯಾಮ್. ಆರೋಗ್ಯದ ಬಗ್ಗೆ ಕೊಡಬೇಕು ನಾವು ಮುಖ್ಯವಾಗಿ, ಮತ್ತು ನೀರಿಂದು ಎಲ್ಲ ಹಿಂದೆ ಇದ್ದ ಅಧ್ಯಕ್ಷರೆಲ್ಲ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅವ್ರದ್ದು ಮಾರ್ಗದರ್ಶನಗಳು ತಗೊಂಡು ಇದೇ ಬೇಕು ಇದೇ ಬೇಕು ಅಂತ ಏನಿಲ್ಲ, ಅಭಿವೃದ್ಧಿ ಕಾರ್ಯಗಳು ಏನೇನಿದೆಯೋ ಎಲ್ಲವನ್ನು ನಾವು ಗಣನೆಗೆ ತಗೊಂಡು ಕೆಲಸ ಮಾಡಬೇಕು ಅಂತ ಇದ್ದೀವಿ. ಅವ್ರದ್ದು ತುಂಬ ಇವತ್ತು ನಾನು ಈ ಚೇರಲ್ಲಿ ಕೂತಿದ್ದೀನಿ ಅಂದರೆ ಅವರ ಆಶೀರ್ವಾದದಿಂದ ಮಾತ್ರ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಅಣ್ಣನವರಿಗೆ ಮತ್ತೊಮ್ಮೆ ನಾನು ಕೇಳ್ಕೊಳ್ತೀನಿ, ನಿಮ್ಮ ಮಾರ್ಗದರ್ಶನ ಹೀಗೆ ಇರಲಿ, ನಾವು ಅದನ್ನು ಮರೆಯೋದಿಲ್ಲ, ಚಿರಋಣಿಗಳು ಅಂತ ಹೇಳ್ತೀನಿ.
ಪ್ರತಿಕಾರದ ಗಿಡಿಗುಡಿಯೊಡೆದಾಗಲಿ ಸಿಡಿದೆದ್ದು ಹೆಡೆಯೆತ್ತಿದ ಶೂರ, ರಣರಂಗದ ಚತುರಂಗವ ಭೇದಿಸಿ ಎದುರಾಳಿಯ ಎದೆಗೆರಗಿದ ಈಗ, ತೊಡೆತಟ್ಟಿದ ಜಗಮಂಡಲ ಸೀಳಿದ ಶೂರ ಈ ಸುಲ್ತಾನ. ಪ್ರತಿಕಾರದ ಗಿಡಿಗುಡಿಯೊಡೆದಾಗಲಿ ಸಿಡಿದೆದ್ದು ಹೆಡೆಯೆತ್ತಿದ ಶೂರ, ರಣರಂಗದ ಚತುರಂಗವ ಭೇದಿಸಿ ಎದುರಾಳಿಯ ಎದೆಗೆರಗಿದ ಈಗ, ತೊಡೆತಟ್ಟಿದ ಜಗಮಂಡಲ ಸೀಳಿದ ಶೂರ ಈ ಸುಲ್ತಾನ. ತೊಡೆತಟ್ಟಿದ ಜಗಮಂಡಲ ಸೀಳಿದ ಶೂರ ಈ ಸುಲ್ತಾನ.